ಮಾಯಮುಡಿ ಗ್ರಾಮ ಪಂಚಾಯಿತಿಗೆ ಗಾಂಧಿ ಗ್ರಾಮ ಪುರಸ್ಕಾರದ ಗರಿಮೆ. 6,000ಕ್ಕೂ ಅಧಿಕ ಜನಸಂಖ್ಯೆ ಹೊಂದಿರುವ ಗ್ರಾಮೀಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ ಆಪಟ್ಟಿರ ಟಾಟು ಮೊಣ್ಣಪ್ಪ. ಉತ್ತಮ ಆಡಳಿತ ಮಂಡಳಿಯ ಸಹಕಾರದಿಂದ ರಾಜ್ಯ ಪ್ರಶಸ್ತಿಗೆ ಭಾಜನವಾದ ಗ್ರಾಮ ಪಂಚಾಯಿತಿ. ಸೋಲಾರ್ ಅಳವಡಿಕೆಯಿಂದ ವಿದ್ಯುತ್ ಪಡೆಯುತ್ತಿರುವ ಪಂಚಾಯಿತಿ. ಸುಂದರ ಪರಿಸರದ ನಡುವೆ ವಿಸ್ತಾರವಾದ ಕಟ್ಟಡವನ್ನು ಹೊಂದಿರುವ ಪಂಚಾಯಿತಿ. ಗಾಂಧಿ ಗ್ರಾಮ ಪ್ರಶಸ್ತಿ ಮೂಲಕ ಜವಾಬ್ದಾರಿ ಇನ್ನಷ್ಟು ಹೆಚ್ಚಾಗ್ತಾ ಇದೆ ಎಂದ ಪಂಚಾಯಿತಿ ಪಿಡಿಒ. ಕೊಡಗು ಧ್ವನಿಯೊಂದಿಗೆ ಸಮಗ್ರ ಮಾಹಿತಿ ಹಂಚಿಕೊಂಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು.
ಹಲೋ, ನಾನು ನಿಮ್ಮ ನಿಶಾ, KODAGU DWANI DIGITAL MEDIAದಿಂದ. ವೀಕ್ಷಕರೇ, ಇವತ್ತು ನಾನು ಮಾಯಮುಡಿ ಗ್ರಾಮ ಪಂಚಾಯತಿಲಿ ಇದ್ದೀನಿ. ಇಲ್ಲಿಗೆ ಒಂದು ವಿಶೇಷವಾದಂಥ ಪ್ರಶಸ್ತಿ ಬಂದಿದೆ. ನಾನಿವಾಗ ಮಾಯಮುಡಿ ಪಂಚಾಯತಿಲಿ ಇದ್ದೀನಿ. ಬನ್ನಿ, ಹೋಗಿ ಒಂದು ರೌಂಡ್ ನೋಡ್ಕೊಂಡು ಬರೋಣ.
ವೀಕ್ಷಕರೇ, ನಾನು ಇವತ್ತು ಮಾಯಮುಡಿ ಗ್ರಾಮ ಪಂಚಾಯತಿ ಆವರಣದಲ್ಲಿದ್ದೀನಿ. ಸೋಲಾರ್ ಮೂಲಕ ಗ್ರಾಮ ಪಂಚಾಯತಿಯ ಎಲ್ಲ ಚಟುವಟಿಕೆಗಳು ಕೂಡ ಇಲ್ಲಿ ನಡೀತಾ ಇದೆ. ಯಾವುದೇ ರೀತಿಯ ವಿದ್ಯುತ್ತನ್ನು ಇಲ್ಲಿ ಬಳಸ್ತಾ ಇಲ್ಲ. ತನ್ನದೇ ಆದ ರೀತಿಯಲ್ಲಿ ಸೋಲಾರ್ ಬಳಕೆಯಿಂದ ಸಂಪೂರ್ಣ ಕಚೇರಿಗಳನ್ನು ನಿರ್ವಹಣೆ ಮಾಡ್ತಾಯಿದ್ದಾರೆ. ಸಾಕಷ್ಟು ಅಭಿವೃದ್ಧಿಗಳನ್ನು ಕೂಡ ಕಂಡಿದೆ. ಜೊತೆಗೆ ಈ ಬಾರಿ ಪ್ರತಿಷ್ಠಿತ ಪ್ರಶಸ್ತಿಯು ಕೂಡ ರಾಜ್ಯ ಮಟ್ಟದ್ದು ಇಲ್ಲಿಗೆ ಬಂದಿದೆ. ಒಂದಷ್ಟು ಅಧ್ಯಕ್ಷರನ್ನ, PDOಗಳನ್ನ, ಸಾರ್ವಜನಿಕರನ್ನ ಮಾತಾಡ್ಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಈ ಒಂದು ವಿಶೇಷ ಪ್ರಶಸ್ತಿ ಸಿಗೋದು ಸಾಮಾನ್ಯ ವಿಚಾರ ಅಲ್ಲ. ಸಾಕಷ್ಟು ಕಾರ್ಯಚಟುವಟಿಕೆಗಳನ್ನ ಮಾಡಿರಬೇಕು. ಆ ನಿಟ್ಟಿನಲ್ಲಿ ಅಧ್ಯಕ್ಷರು, PDOಗಳು ಏನು ನಮಗೆ ಸಂದೇಶ ಕೊಡ್ತಾರೆ ಅನ್ನೋದನ್ನು ನೋಡ್ಕೊಂಡು ಬರೋಣ. ನಾನೀಗ ಪ್ರವೇಶ ಮಾಡ್ತಾಯಿದ್ದೀನಿ ಗ್ರಾಮ ಪಂಚಾಯತಿ ಕಾರ್ಯಾಲಯ ಮಾಯಮುಡಿಗೆ. ವೀಕ್ಷಕರೇ, ನಮ್ಮ ಜೊತೆಗಿದ್ದಾರೆ ಟಾಟು ಮೊಣ್ಣಪ್ಪನವರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾಯಮುಡಿ. ಇವರಿಗೆ ಒಂದು ಪ್ರಶಸ್ತಿ ಕೂಡ ಗಾಂಧಿ ಪುರಸ್ಕಾರಕ್ಕೆ ಭಾಜನರಾಗಿದ್ದಾರೆ. ಒಂದಷ್ಟು ವಿಚಾರ ವಿನಿಮಯನ ಮಾಡೋಣ. ಸರ್, ತಾವು ಪಂಚಾಯತಿ ಅಧ್ಯಕ್ಷ ಆದ ನಂತರ ಒಂದು ಹೊಸ ಗರಿ ಮತ್ತೊಂದು ನಿಮ್ಮ ಪಂಚಾಯತಿಗೆ ಸಿಕ್ಕಿದೆ. ಸುದೀರ್ಘವಾದಂಥ ಒಂದು ಚಿತ್ರಣ ಜನರಿಗೆ ಕೊಡ್ಬೋದಾ?
ಮೊದಲನೇದಾಗಿ ನಾನು ಮಾಯಮುಡಿ ಗ್ರಾಮ ಪಂಚಾಯತಿಗೆ ಒಂದು ರಾಜ್ಯ ಪ್ರಶಸ್ತಿ ಸಿಕ್ಕಿರೋದು ನಮಗೆ ಒಂದು ತುಂಬ ಸಂತೋಷದ ವಿಷಯವಾಗಿದೆ. ಈ ನಿಟ್ಟಿನಲ್ಲಿ ಇವತ್ತು ನಾನು ಇದಕ್ಕೆ ಸಹಕರಿಸಿದಂಥ ಎಲ್ಲ ನಮ್ಮ ಗ್ರಾಮದ ಎಲ್ಲ ಜನತೆಗೆ ನಾನು ಧನ್ಯವಾದವನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕೆಂದರೆ ಒಂದು ಪ್ರಶಸ್ತಿ ಬರಲಿಕ್ಕೆ ಒಬ್ಬ ಅಧ್ಯಕ್ಷನಿಂದ ಮಾತ್ರ ಸಾಧ್ಯ ಅಲ್ಲ. ಪ್ರತಿ ನಮ್ಮ ಈ ಗ್ರಾಮ ಪಂಚಾಯತಿಯಲ್ಲಿ 15 ಜನ ಸದಸ್ಯರಿದ್ದಾರೆ. ಪ್ರತಿಯೊಬ್ಬರ ಒಂದು ಸಹಕಾರ, 15 ಜನ ಸದಸ್ಯರ ಸಹಕಾರ, PDO ಅವರು ಮತ್ತು ಸಿಬ್ಬಂದಿ ವರ್ಗದವರ ಒಂದು ನಿರಂತರವಾದಂಥ ಶ್ರಮ ಈ ಪ್ರಶಸ್ತಿಗೆ ಕಾರಣವಾಗಿದೆ. ಈ ಪ್ರಶಸ್ತಿ ಬರಲಿಕ್ಕೆ, ಗಾಂಧಿ ಪುರಸ್ಕಾರ ಪ್ರಶಸ್ತಿ ಬರಲಿಕ್ಕೆ ನಮಗೆ ಅನೇಕ ಒಂದು ವರ್ಷಗಳಿಂದ ನಾವು ಅನೇಕ ಯೋಜನೆಗಳನ್ನು ನಾವು ಹಮ್ಮಿಕೊಳ್ತಾ ಬರ್ತಾಯಿದ್ವಿ. ಅದರಲ್ಲಿ ನಮ್ಮ ಪಂಚಾಯಿತಿಯಲ್ಲಿರ್ತಕ್ಕಂಥ ಜನರ ಜೀವನ ಮಟ್ಟ ಹೇಗೆ ಸುಧಾರಣೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಸಹ ಅದು ಒಂದು ಇದಿದೆ. ಅದರಲ್ಲಿ ಸಹ ನಾವು ಜನರ ಜೀವನ ಮಟ್ಟ ಸುಧಾರಣೆ ಮಾಡಲಿಕ್ಕಾಗಿ ಪಂಚಾಯಿತಿಯಿಂದ ಯಾವ ರೀತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೋದು ಅನ್ನೋದ್ರ ಬಗ್ಗೆ ನಾವು ಚಿಂತನೆಯನ್ನು ಮಾಡಿ ಆ ನಿಟ್ಟಿನಲ್ಲಿ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬಂದಿದ್ದೀವಿ. ಆ ನಿಟ್ಟಿನಲ್ಲಿ ನಾವು ದೂರದೃಷ್ಟಿಯ ಯೋಜನೆಗಳನ್ನು ಹಮ್ಮಿಕೊಳ್ತಾ ಅದರಲ್ಲಿ ವಾರ್ಷಿಕ ಕ್ರಿಯೋಜನೆಯನ್ನು ನಾವು ರೆಡಿ ಮಾಡಿ ಯಾವ್ಯಾವ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕು ಅಂತೇಳಿ ನಾವು ಸಭೆಯಲ್ಲಿ ಪ್ರತಿ ತಿಂಗಳ ಸಭೆಯಲ್ಲಿ ಚರ್ಚೆ ಮಾಡಿ ಅದನ್ನು ಜನರಿಗೆ ನಾವು ಸರ್ಕಾರದ ಯೋಜನೆಗಳು ಏನಿದೆ ಅದನ್ನು ಪ್ರತಿಯೊಬ್ಬರಿಗೂ ತಲುಪುವ ಹಾಗೆ, ವಿಶೇಷವಾಗಿ ಪರಿಶಿಷ್ಟ ಪಂಗಡ ಇರ್ಬೋದು, ಪರಿಶಿಷ್ಟ ಜಾತಿಯವರು ಇರ್ಬೋದು, ಅವರ ಜೀವನ ಮಟ್ಟವನ್ನು ಸುಧಾರಣೆ ಮಾಡಲಿಕ್ಕೆ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆಯೂ ಸಹ ನಾವು ಚಿಂತನೆಯನ್ನು ಮಾಡಿ ಅದ್ರ ಬಗ್ಗೆಯೂ ಸಹ ನಾವು ಅವರಿಗೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಬರ್ತಾ ಇದ್ವಿ. ಹಾಗೆಯೇ ಪ್ರತಿಯೊಬ್ಬರಿಗೆ ಮೂಲಭೂತ ಸೌಕರ್ಯಗಳು, ಇವತ್ತು ಮೂಲಭೂತ ಸೌಕರ್ಯಗಳು ಅಲ್ಲಿ ಮೊದಲನೇದಾಗಿ ನಾವು ಸ್ವಚ್ಛತೆಗೆ ಆದ್ಯತೆಯನ್ನು ನೀಡ್ತಾ ಬರ್ತಾಯಿದ್ವಿ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ಶೌಚಾಲಯಗಳು ಕಡ್ಡಾಯವಾಗಿ ನಿರ್ಮಾಣ ಆಗಬೇಕು ಅನ್ನೋ ಉದ್ದೇಶದಿಂದ ಪ್ರತಿಯೊಬ್ಬರಿಗೂ ಶೌಚಾಲಯಗಳನ್ನ ನೀಡುವಂಥದ್ದಿರ್ಬೋದು, ಅಥವಾ ಗುಂಪು ಶೌಚಾಲಯಗಳನ್ನು ಪಂಚಾಯತಿ ವತಿಯಿಂದಲೇ ನಿರ್ಮಿಸುವಂಥದ್ದಿರ್ಬೋದು. ಇವತ್ತು ಅದರಿಂದ ಅನೇಕ ಇವತ್ತು ನಾವು ಶೌಚಾಲಯಗಳನ್ನು ನಿರ್ಮಾಣ ಮಾಡಿದರೆ ಅನೇಕ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಬೋದು ಅನ್ನೋದರ ದೃಷ್ಟಿಯಿಂದ ಪ್ರತಿಯೊಬ್ಬ ಸಾರ್ವಜನಿಕರಲ್ಲಿಯೂ ಆರೋಗ್ಯದ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳಿರ್ಬೋದು, ಅಥವಾ ಉಚಿತವಾದಂಥ ಆರೋಗ್ಯ ತಪಾಸಣಾ ಶಿಬಿರಗಳನ್ನ ನಡೆಸುವಂಥದ್ದು ಇರ್ಬೋದು. ಸೊ ಇದೆಲ್ಲವೂ ಸಹ ನಾವು ಸಾರ್ವಜನಿಕರಿಗೆ ಹಿತದೃಷ್ಟಿಯಿಂದ ಇವತ್ತು ನಾವು ಮೂಲಭೂತ ಸೌಕರ್ಯಗಳಲ್ಲಿ ಪ್ರತಿಯೊಂದನ್ನು ನಾವು ಪೂರೈಸ್ತಾ ಬರ್ತಾಯಿದ್ವಿ. ಅದರಂತೆ ಚರಂಡಿಗಳ ನಿರ್ಮಾಣ ಅಥವಾ ನಾವು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಇವತ್ತು ಪ್ರತಿಯೊಂದು ಶಾಲೆಗಳಲ್ಲಿಯೂ ಸಹ ಮಕ್ಕಳಿಗೆ ಒಂದು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸ್ಥಾಪನೆ ಮಾಡುವಂಥದ್ದು ಇರ್ಬೋದು. ಅಂಗನವಾಡಿಗಳಿಗೆ ಮಕ್ಕಳಿಗೆ ಕುಡಿಯುವ ನೀರಿನ ಮತ್ತು ಆರೋಗ್ಯದ ಬಗ್ಗೆ ಅವರಿಗೆ ಹೆಚ್ಚು ಒತ್ತನ್ನು ನೀಡುವಂಥ ಕಾರ್ಯಕ್ರಮಗಳಿರ್ಬೋದು, ಇಂಥದ್ದೆಲ್ಲ ನಾವು ನೀಡ್ತಾ ಬರ್ತಾಯಿದ್ದೀವಿ. ಅದೇ ರೀತಿ ನಾವು ಬೀದಿ ದೀಪಗಳ ನಿರ್ವಹಣೆ ಅಥವಾ ಮತ್ತು ಸೋಲಾರ್ ದೀಪಗಳನ್ನು ಅಳವಡಿಸುವಂಥದ್ದು, ಇದನ್ನು ಸಹ ನಾವು ಕಾಲಕ್ಕೆ ತಕ್ಕಂತೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿಗೆ ನಾವು ಹಮ್ಮಿಕೊಳ್ತಾ ಬರ್ತಾಯಿದ್ದೀವಿ. ಈ ನಿಟ್ಟಿನಲ್ಲಿ ನಾನು ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎ.ಎಸ್. ಪೊನ್ನಣ್ಣನವ್ರನ್ನ ನಾನು ಅವರಿಗೂ ಸಹ ನಾನು ಧನ್ಯವಾದವನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಈ ಕ್ಷೇತ್ರದ ಶಾಸಕರಾಗಿ ಎ.ಎಸ್. ಪೊನ್ನಣ್ಣನವರು ಮಾಯಮುಡಿ ಗ್ರಾಮ ಪಂಚಾಯತಿಗೆ ಸುಮಾರು 3 ಕೋಟಿಗಿಂತ ಹೆಚ್ಚು ಹಣವನ್ನು ಗ್ರಾಮೀಣ ರಸ್ತೆ ಮಾಡಲಿಕ್ಕೆ ಅವರು ನಮಗೆ ಭಾಳಷ್ಟು ವ್ಯವಸ್ಥಿತವಾಗಿ ನಮಗೆ ಎಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಇವತ್ತು ನಮ್ಮ ಮಾಯಮುಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಗ್ರಾಮೀಣ ರಸ್ತೆಗಳು ಉತ್ತಮ ರೀತಿಯಲ್ಲಿ ಆಗಲಿಕ್ಕೆ ಮಾನ್ಯ ಶಾಸಕರು ಕಾರಣರಾಗಿದ್ದಾರೆ. ಅದು ಸಹ ನಮಗೆ ಒಂದು ಈ ಪ್ರಶಸ್ತಿ ಸಿಗಲಿಕ್ಕೆ ಒಂದು ಗರಿ ಅಂತಲೇ ಹೇಳ್ಬೋದು. ಆ ನಿಟ್ಟಿನಲ್ಲಿ ನಾನು ಎಸ್ ಪೊನ್ನಣ್ಣನವ್ರನ್ನೂ ಸಹ ನಾನು ಅವರಿಗೂ ಸಹ ಧನ್ಯವಾದ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು 6,000ಕ್ಕೂ ಹೆಚ್ಚು ಜನರು ವಾಸಿಸುವಂಥ ಒಂದು ಗ್ರಾಮ ಪಂಚಾಯತಿ. ಈ ಗ್ರಾಮ ಪಂಚಾಯತಿಯಲ್ಲಿ 5 ವಾರ್ಡ್ಗಳಿದೆ. ಒಂದು ಮಾಯಮುಡಿ, ಬಾಳಾಜಿ, ಚನ್ನಂಗೋಲಿ ಮತ್ತು ದನುಗಾಲ ಮತ್ತು ರುದ್ರಬೀಡು. ಈ 5 ವಾರ್ಡಿನಲ್ಲಿ ನಾವು 15 ಜನ ಸದಸ್ಯರು ಒಮ್ಮತದಿಂದ ಪಂಚಾಯಿತಿಯ ಕಾರ್ಯಕ್ರಮಗಳನ್ನು ಜನರಿಗೆ ಮುಟ್ಟಿಸುವಲ್ಲಿ ಎಲ್ಲರೂ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲದೆ ಪ್ರತಿಯೊಂದು ಜನರ ಏಳಿಗೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಯಾವುದೇ ರಾಜಕೀಯ ಇಲ್ಲದೆ ರಾಜಕೀಯ ರಹಿತವಾಗಿ ಪ್ರತಿಯೊಬ್ಬರಿಗೂ ಸಹ ನಾವು ಸರ್ಕಾರದ ಕಾರ್ಯಕ್ರಮಗಳು ಸಿಗುವ ಹಾಗೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನವನ್ನು ನಾವು ಮಾಡ್ತಾಯಿದ್ದೀವಿ. ಅಲ್ಲಲ್ಲಿ ಸ್ವಲ್ಪ ಕುಡಿಯೋ ನೀರಿನ ಸಮಸ್ಯೆ ಇದೆ, ಎಲ್ಲ ನಾವು ಪಕ್ಕಾ ಇದ್ದೀವಿ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಯಾಕೆಂದರೆ ನಾವು ಎಷ್ಟೇ ಬೋರ್ವೆಲ್ ತೆಗೆದರೂ ಸಹ ಕುಡಿಯೋ ನೀರಿಗೆ ಸ್ವಲ್ಪ ನೀರಿನ ಕೊರತೆ, ನೀರಿನ ಸರಿಯಾದ ರೀತಿಯಲ್ಲಿ ನೀರು ಸಿಗದೇ ಇರುವುದರಿಂದ ಕೆಲವು ಕಡೆ ನಮಗೆ ಕುಡಿಯೋ ನೀರಿನ ಸಮಸ್ಯೆ ಇದೆ. ಅದೊಂದು ಬಿಟ್ಟರೆ ಬಾಕಿ ಎಲ್ಲ ಇದರಲ್ಲೂ ಇವತ್ತು ಮನೆಗಳು ಬಂದಾಗ ಯಾರಿಗೆ ಫಲಾನುಭವಿಗಳನ್ನ ಆಯ್ಕೆ ಮಾಡುವಾಗಲೂ ಸಹ ನಾವು ಒಂದು ಪಾರದರ್ಶಕವಾಗಿ ಯಾರಿಗೆ ಸಿಗಬೇಕು ಅವರಿಗೇ ಸಿಗಬೇಕು ಅನ್ನೋಂಥ ಉದ್ದೇಶವನ್ನು ಇಟ್ಕೊಂಡು ಯಾವುದೇ ರೀತಿಯಲ್ಲಿ ಬೇರೆ ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿದೋ ಅಥವಾ ಆ ರೀತಿ ನಾವು ಯಾವುದೇ ಮಾಡ್ತಾಯಿಲ್ಲ. ಪ್ರತಿಯೊಬ್ಬರು ನಮ್ಮ ಮಾಯಮುಡಿ ಗ್ರಾಮ ಪಂಚಾಯಿತಿಯಲ್ಲಿರ್ತಕ್ಕಂಥ ಸಾರ್ವಜನಿಕರು, ನಮ್ಮ ಪಂಚಾಯಿತಿಗೆ ಒಳಪಡುವಂಥವರು ಎಲ್ಲರೂ ನಮ್ಮವರೇ ಅಂತ ಹೇಳೋ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಯಾವುದೇ ಜಾತಿ ಮತ ಭೇದವಿಲ್ಲದೆ ಪ್ರತಿಯೊಬ್ಬರಿಗೂ ಕುಡಿಯೋ ನೀರಿರ್ಬೋದು ಅಥವಾ ಮನೆಗಳು ಬಂದಾಗ ಸರ್ಕಾರದ ಸವಲತ್ತುಗಳನ್ನು ಅವರಿಗೆ ನೇರವಾಗಿ ತಲುಪಿಸಲಿಕ್ಕೆ ನಾವು ನಮ್ಮ ಪಂಚಾಯಿತಿಯಲ್ಲಿ ನಾವು ಎಲ್ಲರೂ ಸಹ ಪ್ರತಿ ಸದಸ್ಯರು ಸಹ ಒಮ್ಮತದಿಂದ ಅವರಿಗೆ ನೀಡ್ತಾ ಬರ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ನಾವು ಪ್ರತಿ ತಿಂಗಳು ಸಮಯಕ್ಕೆ ಸರಿಯಾಗಿ ಸಾಮಾನ್ಯ ಸಭೆಗಳನ್ನ ಆಯೋಜನೆ ಮಾಡುವಂಥದ್ದು ಇರ್ಬೋದು, ವಾರ್ಡ್ ಸಭೆಗಳು ಸರ್ಕಾರದ ನಿಯಮಾನುಸಾರವಾಗಿ ವಾರ್ಡ್ ಸಭೆಗಳಿರ್ಬೋದು, ಗ್ರಾಮ ಸಭೆಗಳನ್ನು ಸಹ ನಾವು ಉತ್ತಮ ರೀತಿಯಲ್ಲಿ ಹಮ್ಮಿಕೊಂಡು ಗ್ರಾಮ ಸಭೆಯಲ್ಲಿ ಮತ್ತು ವಾರ್ಡ್ ಸಭೆಯಲ್ಲಿ ಜನರ ಅಹವಾಲುಗಳನ್ನು ತೆಗೆದುಕೊಂಡು ಹಂತ ಹಂತವಾಗಿ ಯಾವುದನ್ನು ನಾವು ಮೊದಲು ಮಾಡಬೇಕು ಅಂಥದಕ್ಕೆ ನಾವು ಮೊದಲ ಆದ್ಯತೆಯನ್ನು ನೀಡುತ್ತಾ ಅಂಥ ವ್ಯವಸ್ಥೆಗಳನ್ನು ಸಹ ನಾವು ಮಾಡಿಕೊಂಡು ಬರ್ತಾಯಿದ್ದೀವಿ. ಹಾಗೆಯೇ ಈಗಾಗಲೇ ನಾವು ತ್ಯಾಜ್ಯ ನಿರ್ವಹಣೆಗಾಗಿ ನಾವೊಂದು ಘಟಕವನ್ನು ಸಹ ನಾವು ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ತ್ಯಾಜ್ಯ ನಿರ್ವಹಣೆಯನ್ನು ಮಾಡಲಿಕ್ಕಾಗಿ ಒಂದು ಘಟಕವನ್ನು ಸಹ ನಾವು ಸ್ಥಾಪನೆ ಮಾಡಿದ್ದೀವಿ. ಆದರೆ ಅದರಲ್ಲಿ ಒಣ ಕಸ ಮತ್ತು ಹಸಿ ಕಸವನ್ನು ಬೇರ್ಪಡಿಸುವಂಥದ್ದು ಇರ್ಬೋದು. ಅದಕ್ಕೆ ನಾವು ಒಣ ಕಸವನ್ನು ನಾವು ತಂದುಕೊಟ್ರೆ ಅಥವಾ ನಮ್ಮಲ್ಲಿ ಇದೆ ಅಂತ ಹೇಳಿದ್ರೆ ನಾವೇ ಅದನ್ನ ಕಲೆಕ್ಟ್ ಮಾಡಿ ನಾವು ಪಂಚಾಯತಿಯಲ್ಲಿ ನಾವು ತಂದು ಅದನ್ನು ನಾವು ತ್ಯಾಜ್ಯ ಘಟಕದಲ್ಲಿ ಅದನ್ನ ನಿರ್ವಹಣೆ ಮಾಡಲಿಕ್ಕೆ ನಾವು ಒಂದು ಬದ್ಧರಾಗಿದ್ದೀವಿ. ಹಸಿ ಕಸವನ್ನು ಅವರೇ ಇದು ಮಾಡ್ಕೊಳ್ಬೇಕು ಅಂತೇಳಿ ನಾವು ಸಾರ್ವಜನಿಕರಿಗೆ ಈಗಾಗಲೇ ನಾವು ತಿಳಿಸಿದ್ದೀವಿ. ಈ ನಿಟ್ಟಿನಲ್ಲಿ ಒಂದು ಉತ್ತಮವಾದಂಥ ಆಡಳಿತ ವ್ಯವಸ್ಥೆಯನ್ನು ನಾವು ಪಂಚಾಯಿತಿ ವ್ಯಾಪ್ತಿಯಲ್ಲಿ, ಯಾಕೆಂದರೆ ಸ್ಥಳೀಯ ಸರ್ಕಾರ ಜನರ ಒಂದು ಸಮಸ್ಯೆಗೆ ಬಗೆಹರಿಸುವಂಥ ವ್ಯವಸ್ಥೆಯಲ್ಲಿ ಇವತ್ತೊಂದು ಉತ್ತಮ ಆಡಳಿತವನ್ನು ನಾವು ಪಂಚಾಯಿತಿಯಲ್ಲಿ ನೀಡ್ತಾ ಬರ್ತಾ ಇದ್ದೀವಿ. ನಾನು ಇದು 4ನೇ ಬಾರಿ ಈ ಸದಸ್ಯನಾಗಿದ್ದೇನೆ. ತುಂಬ ವರ್ಷಗಳಿಂದ ಒಂದು ರಾಜ್ಯ ಮಟ್ಟದ ಒಂದು ಗಾಂಧಿ ಪುರಸ್ಕಾರ ನಮ್ಮ ಪಂಚಾಯತಿಗೆ ಸಿಗಬೇಕು ಅಂತೇಳುವ ಆಸೆ ಇತ್ತು. ಅದು ನಾನು ಅಧ್ಯಕ್ಷ ಆದ ಅವಧಿಯಲ್ಲಿ ಸಿಕ್ಕಿರುವಂಥದ್ದು ನನಗೆ ಅದೊಂದು ತುಂಬ ಸಂತೋಷದ ಒಂದು ವಿಷಯ ಆಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಯಾಕೆಂತ ಹೇಳಿದ್ರೆ ಇವತ್ತು ಸರ್ಕಾರ ನಮ್ಮನ್ನು ಗುರುತು ಮಾಡಿ ಒಂದು ಪ್ರಶಸ್ತಿಯನ್ನು ನೀಡುವಾಗ ನಮಗಿನ್ನೂ ಅದು ಹೆಚ್ಚು ಕೆಲಸ ಮಾಡಬೇಕು ಅಂತೇಳುವ ಹುಮ್ಮಸ್ಸು ಮತ್ತು ನಾವು ಮಾಡಿದ ಕೆಲಸಕ್ಕೆ ಒಂದು ಸರ್ಕಾರ ನಮ್ಮನ್ನು ಗುರುತಿಸಿದೆ ಅಂತ ಹೇಳೋ ಒಂದು ಹೆಮ್ಮೆ ಸಹ ನನಗೆ ಇದೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಸ್ಥಾಯಿ ಸಮಿತಿಗಳಿರ್ಬೋದು, ಸಮರ್ಪಕವಾಗಿ ಸಾಮಾಜಿಕ ನಾವು ನ್ಯಾಯ ಸಮಿತಿ ಇರ್ಬೋದು, ಎಲ್ಲ ಸಮಿತಿಗಳು, ಲೆಕ್ಕ ಪರಿಶೋಧನೆ ಸಮಿತಿ ಇರ್ಬೋದು, ಕಾಲಕ್ಕೆ ತಕ್ಕಂತೆ ನಾವು ಸಭೆಯನ್ನು ಮಾಡಿ ಜನರಿಗೆ ನ್ಯಾಯ ಒದಗಿಸುವಂಥದ್ದು ಇರ್ಬೋದು, ಅಥವಾ ತಿಂಗಳಿಗೊಮ್ಮೆ ನಾವು ಅಧಿಕಾರಿಗಳನ್ನ ಕರೆಸಿ ನಾವು ಪಂಚಾಯತಿ ವ್ಯಾಪ್ತಿಯಲ್ಲೇ ಒಂದು ವಿಶಿಷ್ಟವಾದಂಥ KDP ಸಭೆಯನ್ನು ಸಹ ನಾವು ತ್ರೈಮಾಸಿಕ ಸಭೆಯನ್ನು ನಾವು ಮಾಡಿ ಜನರಿಗೆ ಏನು ಉಪಯೋಗ ಆಗ್ತದೆ ಅನ್ನೋದ್ರ ಬಗ್ಗೆ, ಈಗ ಬೇರೆ ಬೇರೆ ಇಲಾಖೆಗಳಲ್ಲಿ ಏನು ಕಾರ್ಯಕ್ರಮಗಳಿದೆ ಅದು ನಮಗೆ ತಿಳಿದಾಗ ನಾವು ಜನರಿಗೆ ನಾವು ಹೇಳುವಂಥ ವ್ಯವಸ್ಥೆ ಇರ್ಬೋದು. ಸೊ ಇವತ್ತು ಮಹಿಳೆಯರು ಸ್ವಾವಲಂಬಿಗಳಾಗಬೇಕು ಮತ್ತು ಮಕ್ಕಳ ಹಕ್ಕುಗಳ ಬಗ್ಗೆ ಇರ್ಬೋದು. ಮಹಿಳೆಯರು ಸ್ವಾವಲಂಬಿಗಳಾಗಲಿಕ್ಕೆ ಅವರಿಗೆ ಸ್ವಯಂ ಉದ್ಯೋಗವನ್ನು ಅವಕಾಶವನ್ನು ಕಲ್ಪಿಸಿದಾಗ ಇವತ್ತು ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ಅವರಿಗೆ ಲೋನ್ಗಳನ್ನು ಕೊಟ್ಟು ಅವರ ಆರ್ಥಿಕ ಭದ್ರತೆಯನ್ನು ಹೆಚ್ಚಿಸುವಂಥದ್ದು, ಮಹಿಳೆಯರಲ್ಲಿ ಒಂದು ಸ್ವಾವಲಂಬಿಗಳಾಗಿ ಬದುಕಲಿಕ್ಕೆ ಅವರಿಗೆ ಒಂದು ವ್ಯವಸ್ಥೆ ಮಾಡುವ ಉದ್ದೇಶದಿಂದ ಇವತ್ತು ಮಹಿಳೆಯರಿಗಾಗಿ ವಿಶೇಷವಾದ ಕಾರ್ಯಕ್ರಮವನ್ನು ಪಂಚಾಯತಿ ವ್ಯಾಪ್ತಿಯಲ್ಲಿಯೂ ಸಹ ಹಮ್ಮಿಕೊಂಡಿದ್ದೀವಿ. ಅವ್ರನ್ನೆಲ್ಲ ಕರೆಸಿ ಅವರಿಗೆ ನಾವು ಹೇಳಿದ್ದೀವಿ, ಏನಂತ ಹೇಳಿದ್ರೆ, ಇವತ್ತು ನೀವು ಒಂದು ಯಾವುದಾದ್ರೂ ಒಂದು ಬಿಸ್ನೆಸ್ ಏನಾದರೂ ಸ್ಟಾರ್ಟ್ ಮಾಡಿದಾಗ ಇವತ್ತು ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಮಾಡಿದ್ರೆ ನಾಳೆ ಅದು ದೊಡ್ಡ ಪ್ರಮಾಣದಲ್ಲಾಗಿ ಒಂದು ಉತ್ತಮ ರೀತಿಯಲ್ಲಿ ಒಂದು ಮಹಿಳೆಯರು ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳಲಿಕ್ಕೆ ಒಂದು ಅನುಕೂಲವಾಗೋ ನಿಟ್ಟಿನಲ್ಲಿ ಸಹ ನಾವು ಅನೇಕ ಸಭೆಗಳನ್ನು ಮಾಡಿ ಅವರಲ್ಲಿ ಒಂದು ಆತ್ಮವಿಶ್ವಾಸವನ್ನು ತುಂಬಿ ಅವರು ಸಹ ನಾವು ಒಂದು ಸಮಾಜದಲ್ಲಿ ಒಂದು ಒಳ್ಳೆಯ ಮಾದರಿಯಾಗಿ ಬದುಕಬೇಕು ಅನ್ನುವಂಥ ಉದ್ದೇಶವನ್ನು ಸಹ ಗ್ರಾಮ ಪಂಚಾಯಿತಿ ಹೊಂದಿದೆ. ಅದೇ ರೀತಿ ಮಕ್ಕಳಲ್ಲಿ ಮಕ್ಕಳ ಹಕ್ಕುಗಳ ಬಗ್ಗೆ ಇವತ್ತು ನಮ್ಮಲ್ಲಿ ಏನು ಜನನ ಪ್ರಮಾಣ ಏನಿದೆ, ಆ ಜನನ ಪ್ರಮಾಣದಲ್ಲಿ ಇವತ್ತು ಯಾವುದೇ ನಮ್ಮ ಮಾಯಮುಡಿ ಅಂದರೆ ಶಿಶು ಮರಣ ಆಗಬಾರ್ದು ಅಂತ ಹೇಳೋವಂಥ ಉದ್ದೇಶದಿಂದ ಆರೋಗ್ಯ ಇಲಾಖೆಯೊಡನೆ ಸೇರಿಕೊಂಡು ಅವರಿಗೆ ನಮ್ಮ ಹುಟ್ಟೋಕ್ಕಿಂತ ಮೊದಲೇ ಗರ್ಭಿಣಿಯರು ಯಾರಿದ್ದಾರೆ ಅವರಿಗೆ ಪೌಷ್ಟಿಕ ಆಹಾರ ಇರ್ಬೋದು, ಅಥವಾ ಅವರಿಗೆ ಏನಾದರೂ ತೊಂದರೆ ಇದ್ದಲ್ಲಿ ಅದನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ಒಟ್ಟಿಗೆ ಸೇರಿಕೊಂಡು ಇವತ್ತು ಪಂಚಾಯತ್ ವ್ಯಾಪ್ತಿಯಲ್ಲಿ ಮರಣ ಪ್ರಮಾಣವನ್ನು ಝೀರೋಕ್ಕೆ ತಂದು ನಿಲ್ಲಿಸುವಂಥ ವ್ಯವಸ್ಥೆಯನ್ನು ಸಹ ನಾವು ಮಾಡಿರುವಂಥದ್ದು ಸಹ ನಮಗೆ ಒಂದು ಹೆಮ್ಮೆಯ ವಿಚಾರವಾಗಿದೆ. ಅದೇ ರೀತಿ ಮಕ್ಕಳಲ್ಲಿ ಮಕ್ಕಳ ಗ್ರಾಮ ಸಭೆಯ ಮೂಲಕ ಮಕ್ಕಳ ಅಲ್ಲಿರ್ತಕ್ಕಂಥ ಏನಾದರೂ ಕೊರತೆಗಳಿದ್ದಲ್ಲಿ ಅದನ್ನು ಸಹ ನಾವು ಸರಿಯಾಗಿ ಮಾಡಲಿಕ್ಕೆ ಸಹ ನಾವು ಪ್ರಯತ್ನವನ್ನು ಪಡ್ತಾಯಿದ್ದೀವಿ. ಹಾಗೆ ನಮ್ಮ ಮಹಿಳೆಯರ ಬಗೆಯಾಗಿ ಮಹಿಳೆಯರಿಗಾಗಿ ವಿಶೇಷವಾದಂಥ ಗ್ರಾಮ ಸಭೆಯನ್ನು ಮಾಡಿ ಮಹಿಳೆಯರ ಸಮಸ್ಯೆಗಳನ್ನು ಅರಿತು ಅವ್ರಿಗೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ಅವರಿಗೆ ಒಂದು ಸ್ವಯಂ ಉದ್ಯೋಗ ಕಲ್ಪಿಸ್ಬೋದು ಅಥವಾ ಅವರ ಸಮಸ್ಯೆಗಳೇನಿದೆ ಅದನ್ನು ಬಗೆಹರಿಸಲಿಕ್ಕೆ ಪಂಚಾಯಿತಿ ಕಾರ್ಯನಿರತವಾಗಿದೆ. ಹಾಗೆ ಅಂಗವಿಕಲರ ವಿಶೇಷ ಚೇತನರ ಒಂದು ಸಭೆಯನ್ನು ಸಹ ನಾವು ಕರೆದು ಅವರಿಗೂ ಸಹ ಯಾವುದೇ ರೀತಿಯಲ್ಲಿ ಸರ್ಕಾರದ ಅನುದಾನಗಳು ಸಿಗುವ ರೀತಿಯಲ್ಲಿ ನಾವು ಸಹ ಕೆಲಸವನ್ನು ಮಾಡ್ತಾಯಿದ್ವಿ. ಹೀಗೆ ಅನೇಕ ಕಾರ್ಯಕ್ರಮವನ್ನು ನಾವು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಮ್ಮಿಕೊಂಡು ಒಂದು ಸಮಗ್ರವಾದಂಥ ಚಿಂತನೆಯೊಂದಿಗೆ ಪಂಚಾಯಿತಿಯ ಅಭಿವೃದ್ಧಿ ದೃಷ್ಟಿಯಿಂದ ಸಾರ್ವಜನಿಕರ ಒಂದು ಸಹಕಾರದೊಂದಿಗೆ ಒಂದು ಉತ್ತಮ ರೀತಿಯಲ್ಲಿ ನಾವು ಕಾರ್ಯನಿರ್ವಹಣೆಯನ್ನು ಮಾಡ್ತಾಯಿದ್ವಿ.
ಪಂಚಾಯಿತಿಯ ಅಭಿವೃದ್ಧಿ ಬಗ್ಗೆ ಸಮಗ್ರವಾದಂಥ ಒಂದು ಚಿತ್ರಣವನ್ನು ಟಾಟು ಮೊಣ್ಣಪ್ಪನವರು ಕೊಟ್ಟಿದ್ದಾರೆ. ಮತ್ತಷ್ಟು ಸೇವೆ ಈ ಭಾಗದ ಜನರಿಗೆ ಸಿಗಲಿ ಅಂತೇಳಿ ಕೊಡಗು ಧ್ವನಿ ಮೂಲಕ ನಿಮಗೆ ಶುಭ ಹಾರೈಸ್ತೇನೆ.
ಧನ್ಯವಾದಗಳು.
ನಮ್ಮ ಜೊತೆಗೆ ಮಾಯಮುಡಿ ಗ್ರಾಮ ಪಂಚಾಯಿತಿಯ PDO ಅವರಿದ್ದಾರೆ. ಸಾಕಷ್ಟು ಪ್ರಶಸ್ತಿಗಳ ಪ್ರಯತ್ನಕ್ಕೆ ಇವರ ತಂಡ ಯಶಸ್ವಿಯಾಗಿ ಕಾರ್ಯಾಚರಣೆ ಮಾಡಿರೋದ್ರಿಂದ ಇಷ್ಟು ದೊಡ್ಡ ಪ್ರಶಸ್ತಿ ರಾಜ್ಯ ಮಟ್ಟದಲ್ಲಿ ಸಿಗಲಿಕ್ಕೆ, ಈ ಗ್ರಾಮೀಣ ಪ್ರದೇಶ ಸಿಗಲಿಕ್ಕೆ ಅನುಕೂಲ ಆಗಿದೆ. ನಮ್ಮ ಜೊತೆಗಿದ್ದಾರೆ ಮಾಯಮುಡಿ ಗ್ರಾಮ ಪಂಚಾಯಿತಿಯ PDO ಅವರು. ಸರ್, ಈ ಬಗ್ಗೆ ಏನು ಖುಷಿ ಇದೆ ಸರ್ ನಿಮಗೆ? ಯಾವ ರೀತಿಯೆಲ್ಲ ನಿಮ್ಮ ಆಡಳಿತ ವರ್ಗ ನಿಮಗೆ ಸಪೋರ್ಟ್ ಆಗಿ ನಿಲ್ತು ಅಂತ?
ಸರ್, ಮೊದಲಿಗೆ 2023-24 ಸಾಲಿನ ಗಾಂಧಿ ಗ್ರಾಮ ಪುರಸ್ಕಾರ ಮಾಯಮುಡಿ ಗ್ರಾಮ ಪಂಚಾಯತಿಗೆ ಬಂದಿದ್ದು ನಮ್ಮೆಲ್ಲರ ಒಂದು ಹೆಮ್ಮೆಯ ವಿಷಯ.
ಈ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಮಾಯಮುಡಿ ಗ್ರಾಮ ಪಂಚಾಯತಿಯ ಆಯ್ಕೆಯಾಗಿದ್ದು ಹೆಮ್ಮೆ ವಿಚಾರ. ಜೊತೆಗೆ 2023-24ನೇ ಸಾಲಿನ ಸಮಗ್ರ ಯೋಜನೆಗಳ ಗುರಿಯತ್ತ ಸಾಗಿದ್ದಕ್ಕೆ ಈ ಒಂದು ಪ್ರಶಸ್ತಿ ಲಭಿಸಿತು. ಈ ಒಂದು ಎಲ್ಲ ಯೋಜನೆಗಳನ್ನು ಗುರಿ ಸಾಧನೆ ಮಾಡಲು ನಾಯಕತ್ವ ವಹಿಸಿರುವ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ಶ್ರೀಯುತ ಟಾಟು ಮೊಣ್ಣಪ್ಪ ಸರ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಉಪಾಧ್ಯಕ್ಷರಾದಂಥ ಶಾಂತಾ ಮೇಡಮ್ ಅವರು ಹಾಗೂ ಎಲ್ಲ ಸ್ಥಾಯಿ ಸಮಿತಿಗಳ ಅಧ್ಯಕ್ಷರು, ಸರ್ವ ಸದಸ್ಯರು, ಜೊತೆಗೆ ಗ್ರಾಮ ಪಂಚಾಯಿತಿಯೊಂದಿಗೆ ಕ್ಷೇತ್ರ ಮಟ್ಟದ ಇಲಾಖಾ ಅಧಿಕಾರಿಗಳು, ಹಾಗೆಯೇ ನಮ್ಮ ಆಶಾ ವರ್ಕರ್ಗಳು, ಅಂಗನವಾಡಿ ವರ್ಕರು, ಎಲ್ಲ ಶಾಲೆಯ ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರು, ಹಾಗೂ ಎಲ್ಲದಕ್ಕೂ ಹೆಚ್ಚಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರು ಅತಿ ಚಟುವಟಿಕೆಯಿಂದ ಕೆಲಸ ಮಾಡಿದ್ದಕ್ಕಾಗಿ ಈ ಒಂದು ಪ್ರಶಸ್ತಿ ಮಾಯಮುಡಿ ಗ್ರಾಮ ಪಂಚಾಯತಿಗೆ ಲಭಿಸಿದೆ ಅಂತ ಹೇಳಲು ಹರ್ಷಿಸುತ್ತೇನೆ.
ಸರ್, ಈ ಯಶಸ್ಸಿನ ಹಿಂದೆ ಏನಿದೆ?
ಸರ್, ಈ ಒಂದು ಪ್ರಶಸ್ತಿ ಪಡೆಯೋಕ್ಕೆ ಎಲ್ಲ ಇಲಾಖೆಯ ಸಹಕಾರ ಹಾಗೂ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳ ಒಂದು ಕಾರ್ಯಚಟುವಟಿಕೆಯನ್ನು ಅವಲಂಬಿಸಿರುತ್ತೆ. ಯಾಕೆಂದರೆ ಈ ಒಂದು ಪ್ರಶಸ್ತಿ ಕೊಡಬೇಕಾದ್ರೆ ಎಲ್ಲ ಸಮಗ್ರವಾಗಿ ಎಲ್ಲ ವಿಭಾಗದಲ್ಲಿ ಪ್ರತಿಯೊಂದು ವಿಚಾರವನ್ನು ಗುರಿ ಸಾಧನೆ ತಕ್ಕಂತೆಯೇ ಅದಕ್ಕೆ ಅಂಕಗಳು ಇರುತ್ತವೆ, ನಿಗದಿಯಾಗಿರುತ್ತೆ. ಈಗ ಜೀವನ ಮಟ್ಟದಲ್ಲಿ ಆರೋಗ್ಯ ಇಲಾಖೆ ಬರುತ್ತೆ, ಹಣಕಾಸು ವಿಚಾರದಲ್ಲಿ ಗ್ರಾಮ ಪಂಚಾಯಿತಿಯ ಆದಾಯ ಮೂಲ ಯಾವ ರೀತಿ ಕಲೆಕ್ಷನ್ ಮಾಡಿದ್ದೀವಿ, ಯಾವ ರೀತಿ ಸಂಗ್ರಹವಾಯಿತು ಮತ್ತು ಯಾವ ರೀತಿ ಬಳಕೆ ಮಾಡಿದ್ದೀವಿ, ಅದರ ದಕ್ಷತೆ ಏನು, ಮೂಲಭೂತ ಸೌಕರ್ಯ ಯಾವ ರೀತಿ ಒದಗಿಸಿದ್ದೀವಿ, ಇದರಲ್ಲಿ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳ ಮಾತ್ರ ಪಾತ್ರ ಇದು ಕಟ್ ಮಾಡ್ತೇನೆ.
ಜಾಸ್ತಿ
ಗ್ರಾಮ ಪಂಚಾಯತ್ ಸಿಬ್ಬಂದಿಗಳ ಪಾತ್ರ ಒಂದು ಮಹತ್ವದಾಗಿರುತ್ತೆ. ಯಾಕೆಂದರೆ ಪ್ರತಿಯೊಂದು ಯೋಜನೆಗಳನ್ನು ಸಾರ್ವಜನಿಕರಿಗೆ ತಲುಪಿಸಲು ಗ್ರಾಮ ಪಂಚಾಯತಿಯ ಸಿಬ್ಬಂದಿಗಳ ಜೊತೆಗೆ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ತುಂಬ ಕೈ ಜೋಡಿಸಿ ಸಹಕಾರ ಮಾಡಿದ್ದಾರೆ. ಇದರ ಜೊತೆಗೆ ಕ್ಷೇತ್ರ ಮಟ್ಟದ ಆಡಳಿತ ಅಧಿಕಾರಿಗಳು ಕೂಡ ನಮಗೆ ಸಹಕಾರವನ್ನು ನೀಡಿದ್ದಾರೆ. ಗ್ರಾಮ ಪಂಚಾಯತಿ ವಿಲೇಜ್ ಅಕೌಂಟೆಂಟ್ಗಳಾಗಲಿ, ಆರೋಗ್ಯ ಅಧಿಕಾರಿಗಳಾಗಲಿ, ಎಲ್ಲ ಸರ್ಕಾರಿ ಶಾಲೆಯ ಶಿಕ್ಷಕರು, ಮುಖ್ಯ ಗುರುಗಳು ಅವರಾಗಲಿ, ಹಾಗೂ ಆರೋಗ್ಯ ಇಲಾಖೆಯಿಂದ ಹೆಲ್ತ್ ಆಫೀಸರ್ ಆಗಲಿ, ಆಶಾ ವರ್ಕರ್ ಆಗಲಿ, ಎಲ್ಲ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಅಂಗನವಾಡಿ ಶಿಕ್ಷಕಿಯರು ಸಹ ಅವರಿಗೆ ಹೆಲ್ಪರ್ಗಳಾಗಲಿ, ಇದು ಪ್ರತಿಯೊಬ್ಬರ ಒಂದು ಕಾರ್ಯಚಟುವಟಿಕೆ ಮೇಲೆ ಈ ಪ್ರಶಸ್ತಿ ಅವಲಂಬಿಸಿರುತ್ತೆ. ಇವರೆಲ್ಲ ಯಾವ ರೀತಿ ದಕ್ಷತೆಯಿಂದ ಕೆಲಸ ಮಾಡ್ತಾರೆ ಆ ರೀತಿಯಿಂದ ಗ್ರಾಮ ಪಂಚಾಯತಿಗೆ ಈ ಒಂದು ಪ್ರಶಸ್ತಿಯ ದೃಷ್ಟಿಕೋನದ ಅಂಕಗಳು ಮೀಸಲಾಗಿರ್ತವೆ. ಹೀಗಾಗಿ ಇವ್ರದ್ದೆಲ್ಲ ಸಹಕಾರದಿಂದ ಒಂದು ಮಾಯಮುಡಿ ಗ್ರಾಮ ಪಂಚಾಯತಿಗೆ ಪ್ರಶಸ್ತಿ ಲಭಿಸಲು ಸಹಕಾರ.
ಸರ್, ಈ ಸಂದರ್ಭದಲ್ಲಿ ಜನರಿಗೆ, ನಿಮ್ಮ ಗ್ರಾಮದ ಜನತೆಗೆ ಏನು ಒಂದು ಒಳ್ಳೆ ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಿ?
ಈ ಒಂದು ಪ್ರಶಸ್ತಿಯ ಸ್ವೀಕಾರ ಮಾಡೋ ಸಂದರ್ಭದಲ್ಲಿ ಈ ಸಾರ್ವಜನಿಕರ ಒಂದು ಸಹಭಾಗಿತ್ವ ಮಹತ್ವದಾಗಿತ್ತು. ಯಾಕೆಂದರೆ ಪ್ರತಿಯೊಂದು ಸಭೆಯಲ್ಲಿ ಸಾರ್ವಜನಿಕರು ಭಾಗವಹಿಸಿ ಗ್ರಾಮದ ಕುಂದುಕೊರತೆಗಳನ್ನ ಚರ್ಚಿಸಿ ಅದನ್ನು ಯಾವ ರೀತಿ ಅದಕ್ಕೆ ಸಮಸ್ಯೆ ಬಗೆಹರಿಸಬೇಕೆಂದು ಮಾಹಿತಿ ಮಾರ್ಗದರ್ಶನ ನೀಡಿ ಸಹಕಾರ ನೀಡಿದರು. ಉದಾಹರಣೆಗೆ ತೆರಿಗೆ ಸಂಗ್ರಹಣೆಯಲ್ಲಿ ಕೂಡ ಜನರು ತಾವಾಗಿ ಸ್ವತಃ ಗ್ರಾಮ ಪಂಚಾಯತಿಗೆ ಭೇಟಿ ನೀಡಿ ತೆರಿಗೆ ಸಂಗ್ರಹಣೆಯಲ್ಲಿ ತೆರಿಗೆ ಕಟ್ಟುವಲ್ಲಿ ಪ್ರಮುಖ ಪಾತ್ರ ವಹಿಸಿ ಒಂದು ಗ್ರಾಮ ಪಂಚಾಯತಿಗೆ ಆದಾಯಕ್ಕೆ ಮೂಲಭೂತ ಕಾರಣೀಕರ್ತರು ಮಾಯಮುಡಿ ಗ್ರಾಮ ಪಂಚಾಯತ್ ಸಾರ್ವಜನಿಕರೇ. ಈ ಒಂದು ಪ್ರಶಸ್ತಿ ನಮಗಿಂತ ಸಾರ್ವಜನಿಕರಿಗೆ ಸಲ್ಲಬೇಕಂತ ಹೇಳಿ ನಾನು ಇದರಲ್ಲಿ ತಿಳಿಸ್ತೀನಿ, ಹೇಳೋಕ್ಕೆ ಇಷ್ಟಪಡ್ತೀನಿ.
ಪ್ರಿಯ ವೀಕ್ಷಕರೇ, ಇಲ್ಲಿಯ PDO ಒಂದು ಸಕ್ರಿಯವಾಗಿ ಇರೋದ್ರಿಂದ ಇಂಥ ಒಂದು ಪ್ರಶಸ್ತಿಗೆ ಮೂಲ ಕಾರಣ ಆಗಿದೆ. ಕೊಡಗು ಧ್ವನಿಯೊಂದಿಗೆ ಹಲವು ವಿಚಾರಗಳನ್ನು ಕೂಡ ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದ.
ನಿಮಗೂ ಧನ್ಯವಾದಗಳು ಸರ್.
ನಾನು ಬಾನಂಡ ಆಶಾ ಪದ್ಮಿನಿ ಅಂತ ಇಲ್ಲಿ 15 ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ ಮಾಯಮುಡಿ ಗ್ರಾಮ ಪಂಚಾಯಿತಿಯಲ್ಲಿ. ನಮಗೆ ಈ ಒಂದು ಗಾಂಧಿ ಗ್ರಾಮ ಪುರಸ್ಕಾರ ಸಿಕ್ಕಿದ್ದು ತುಂಬ ಹೆಮ್ಮೆ ಅನಿಸ್ತಾ ಇದೆ. ಯಾಕೆ ಅಂತ ಹೇಳಿದರೆ ನಾವು ಅದರಲ್ಲಿ ಒಂದು ಭಾಗಿಯಾಗಿದ್ದೀವಿ. ನಮಗೆ ಸಹಕಾರ ನೀಡಿದವರು ನಮ್ಮ ಸದಸ್ಯರುಗಳು, ಅಧ್ಯಕ್ಷರು ಮತ್ತು PDO ಸಾಹೇಬರು ಎಲ್ಲ ಸಹಕಾರ ನೀಡಿದ್ದಾರೆ ಇದರಲ್ಲಿ. ಮತ್ತು ನಮ್ಮ ಯಾವುದೇ ಸಾರ್ವಜನಿಕರು ಬರಲಿ, ಅವರಿಗೆ ನಿರಂತರವಾಗಿ ಯಾವುದೇ ತೊಂದರೆಯನ್ನು ಉಂಟು ಮಾಡದೆ ಸುಲಲಿತವಾಗಿ ನಾವು ಅವರ ಕೆಲಸಗಳನ್ನು ಮಾಡ್ತಾ ಇದ್ದೀವಿ.
ಒಂದು ಹ್ಯಾಪಿ ಇದ್ದೀರಿ ಅಂತ.
ತುಂಬ ತುಂಬ ಹ್ಯಾಪಿಯಾಗಿದ್ದೇನೆ. ನಮಗೆ ಒಂದು ಗಾಂಧಿ ಗ್ರಾಮ ಪುರಸ್ಕಾರ ಸಿಕ್ಕಿದ್ದು ಅತ್ಯಂತ ಸಂತೋಷವಾಗಿದೆ. ಈ ಒಂದು ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯವರ ಸಲಹೆ ಹಾಗೂ ಆಡಳಿತ ಮಂಡಳಿಯವರ ಸಹಕಾರದೊಂದಿಗೆ ಹಾಗೂ ಜನರ ಒಂದು ಸಹಕಾರದೊಂದಿಗೆ ಒಂದು ಉತ್ತಮ ಸೇವೆಯನ್ನು ಜನರಿಗೆ ನೀಡುತ್ತಾ ನಾವು ಈ ಒಂದು ಪುರಸ್ಕಾರವನ್ನು ಪಡೆದಿದ್ದೇವೆ. ಹೀಗೆ ನಮ್ಮ ಮಾಯಮುಡಿ ಗ್ರಾಮ ಪಂಚಾಯಿತಿ ಒಂದು ಮಾದರಿ ಪಂಚಾಯಿತಿ ಆಗಬೇಕೆಂದು ಬಯಸ್ತಾ ಇದ್ದೇನೆ.
ನನ್ನ ಹೆಸರು AM Umeera ಅಂತೇಳಿ. ನಾನು ಮಾಯಮುಡಿ ಗ್ರಾಮ ಪಂಚಾಯತಿ ಗ್ರಂಥಾಲಯದಲ್ಲಿ ಸುಮಾರು 18 ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ದೀನಿ. ನಾವು ಆವತ್ತಿಂದಲೂ ಉತ್ತಮ ಸೇವೆಯನ್ನು ಮಾಡ್ತಾಯಿದ್ದೀವಿ. ಪಂಚಾಯತಿಯವರು ಕೂಡ ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಮಕ್ಕಳು ಕೂಡ ಶಾಲೆಯಿಂದ 4 ಗಂಟೆ ಮೇಲೆ ಬರ್ತಾರೆ. ಸಾರ್ವಜನಿಕರು ಒಂದು 10-15 ಜನ ಬೆಳಗ್ಗಿಂದ ಸಾಯಂಕಾಲ ಗಂಟೆ ಅವರು ಕೂಡ ಕೆಲವೊಂದು ಕಾರ್ಯಗಳಿಗೆ ಬರ್ತಾರೆ. ನಾವು ಅವರಿಗೆ ಮನಸ್ಫೂರ್ತಿಯ ಕೆಲಸವನ್ನು ಮಾಡ್ತಾ ಖುಷಿಯಿಂದಿದ್ದೀವಿ. ನಮ್ಮ ಈ ಕೆಲಸದಲ್ಲಿ ನಾವು ಖುಷಿಯಿಂದಿದ್ದೀವಿ. ನಮ್ಮಲ್ಲಿ ಎಲ್ಲ ರೀತಿಯ ಮಕ್ಕಳಿಗೆ ಓದುವಂಥ ಪುಸ್ತಕಗಳಿದೆ. ಅದರಲ್ಲಿ ಇತ್ತೀಚೆಗೆ ಎಜುಕೇಷನ್ ನನಗೆ ಅಂತೇಳಿ ಬಂದಾಗ ಎಲ್ಲ ಸಾಹಿತ್ಯದಾಗಲಿ, ಮಕ್ಕಳಿಗೆ ಕಾದಂಬರಿಗಳಾಗಲಿ, ಓದುವ ಬುಕ್ಸ್ಗಳ ಎಲ್ಲವನ್ನು ಕೂಡ ಸರ್ಕಾರದಿಂದ ನಮಗೆ ನೀಡ್ತಾ ಇದ್ದಾರೆ. ಅದೇ ರೀತಿ ಮಕ್ಕಳಿಗೆ ಹೊರಾಂಗಣ ಆಟ, ಒಳಾಂಗಣ ಆಟ, ಚೆಸ್, ಕ್ಯಾರಮ್ ಬೋರ್ಡ್ ಆ ಥರದ್ದು ಮಕ್ಕಳಿಗೆ ಈ ಬೇಸಿಗೆ ಶಿಬಿರದಲ್ಲಿ ಸಂಪೂರ್ಣ ಅವರ ಸಮಯವನ್ನು ಕಳೀಲಿಕ್ಕೆ ಉತ್ತಮ ಒಂದು ಕಾರ್ಯವನ್ನು ಗ್ರಂಥಾಲಯ ನಿರ್ವಹಿಸ್ತಾ ಇದೆ. ಮತ್ತು ಈ ಒಂದು ಗಾಂಧಿ ಗ್ರಾಮ ಪ್ರಶಸ್ತಿಗೆ ನಾವೆಲ್ಲರೂ ಸೇರಿ ಸಹಕಾರ ಕೊಟ್ಟಿದ್ದೀವಿ. ಒಂದು ಪ್ರಶಸ್ತಿ ಸಿಕ್ಕಿದ್ದಕ್ಕೆ ನಮಗೆ ತುಂಬ ಸಂತೋಷ ಇದೆ. ಇನ್ನೂ ಹೆಚ್ಚಿನ ಸಹಕಾರದಿಂದ ನಾವು ಇನ್ನಷ್ಟು ಪ್ರಶಸ್ತಿಗಳನ್ನ ಪಡ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ನಮಸ್ಕಾರ, ನನ್ನ ಹೆಸರು ಅಭಿಷೇಕ್ BP, VRW ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಮತ್ತು 70 ಜನ ಹ್ಯಾಂಡಿಕ್ಯಾಪ್ ಇದ್ದಾರೆ, ವಿಶೇಷ ಚೇತನರು ಇದ್ದಾರೆ. ನಾವು ಒಳ್ಳೆಯ ಸರ್ವೀಸನ್ನು ಕೊಡ್ತಾಯಿದ್ದೀವಿ. ಗಾಂಧಿ ಪುರಸ್ಕಾರ ಬಂದಿದ್ದು ನಮಗೆ ಒಂದು ಒಳ್ಳೆ ಖುಷಿ ಕೊಟ್ಟಂಗಾಗಿದೆ. ಅಧ್ಯಕ್ಷರು ಮತ್ತು PDO sir ಅವರು ಒಂದು ಸಪೋರ್ಟ್ ಮಾಡ್ತಾಯಿದ್ದಾರೆ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.